ವರುಣಾರ್ಭಟದಿಂದ ಜನತಾ ಕಾಲೋನಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತವಾಗಿದ್ದು, ವರುಣನ ಆರ್ಭಟಕ್ಕೆ ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣ ಅಕ್ಷರಶಃ ನಲುಗಿ ಹೋಗಿದೆ. ನಿನ್ನೆ ಸುರಿದ ಭಾರೀ ಮಳೆಗೆ ಸಾರ್ವಜನಿಕರು ಕಂಗಾಲಾಗಿದ್ದು, ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಂಬಾವಿ ಪಟ್ಟಣದ ಜನತಾ ಕಾಲೋನಿ ಬಡಾವಣೆಯಲ್ಲಿ ಸುಮಾರು ಮನೆಗಳಿಗೆ ನೀರು ನುಗ್ಗಿ ಜನ ಜಾನುವಾರುಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಏಕಾಏಕಿ ಮನೆಗಳಿಗೆ ನೀರು ನುಗ್ಗಿದ್ದರಿಂದ ಮನೆಯಲ್ಲಿನ ದವಸ ಧಾನ್ಯಗಳು ಸಂಪೂರ್ಣ ನೀರು ಪಾಲಾಗಿದೆ.
ನಮ್ಗೆ ಮನೆ ಇಲ್ರಿ. ಎಷ್ಟೋ ಮಂದಿಗೆ ಹೇಳಿದ್ರೆ ಸತ್ತಾಗ ಮನೆ ಹಾಕಿಲ್ರಿ. ಅಧ್ಯಕ್ಷಗಳು ನಂಬರ್ಗಳು ಬಂದು ಬಂದು ಹೋಗ್ತಾರ, ಇಷ್ಟೇ ನೋಡಿ ಹೋಗ್ತಾರ, ಮಾಡ್ತೀನಿ ಅಂತಾರ, ಮಾಡಿಲ್ರಿ. ಭಾಳ ವರ್ಷದಿಂದ ಇಷ್ಟೇ ಕಷ್ಟದಾಗ ಬಂದೀನಿ ರೀ ನಾನು. ನಮ್ಮ ಕಷ್ಟ ಭಾಳ ಐತ್ರಿ. ನಮ್ಗೆ ಮಾಡ್ಕೋಬೇಕಂದ್ರೆ ಆಗಲ್ಲ. ನಾವು ಗಂಡ ಹೆಂಡ್ತಿ, ನಮ್ಗೆ ಜಡ್ಡು ಐತ್ರಿ ನಮ್ಗೆ. ನೋಡ್ರಿ, ಹೆಲ್ಪ್ ಮಾಡಿರಿ ಆದಷ್ಟು ನೀವು. ಗೋಧಿ, ಜೋಳ, ಅಕ್ಕಿ, ಖಾರ ಎಲ್ಲ ಬರ್ಬಾದಾಗ್ಬಿಟ್ಟೈತ್ರಿ ಎಲ್ಲ ಮಳ್ಯಾಗ. ಏನ್ರಿ, ನಿನ್ನೆ ಎಲ್ಲ ಜೋಳ ಅಕ್ಕಿ ಎಲ್ಲ ಇದು ತೊಯ್ದ್ಬಿಟ್ಟವ್ರಿ. ನೀರಾಗ ನಿಂತೀರಿ, ಬರೀ ನೀರಾಗ ನಿಂತೀಗ. ಎಷ್ಟು ವರ್ಷ ಆಯ್ತು ಎಲ್ಲರಿಗೆ ಕೇಳಕತ್ತೀನಿ, ಕಾಲು ಕೈ ಬೀಳಕತ್ತೀನಿ, ಒಬ್ಬರು ನಮ್ಮ ಬಗ್ಗೆ ಕೇರ್ ಮಾಡಲ್ಲಾಗ್ಯಾರ. ಏನು ಮಾಡ್ಬೇಕ್ರಿ? ಸ್ವಲ್ಪ ತೊಂದ್ರೆ ಭಾಳ ಐತಿ, ನಮ್ಮ ಕಷ್ಟ ಐತ್ರಿ, ನಮ್ಗೆ ಹೆಲ್ಪ್ ಮಾಡಿರಿ.